ಶರಣರನ್ನ ಮನದೊಳಗ ನೆನೆದು ಹಾಡುವೆ ಪದವನ್ನ. ಶರಣರನ್ನ ಮನದೊಳಗ ನೆನೆದು ಹಾಡುವೆ ಪದವನ್ನ. ಬಿಜಾಪುರ ಜಿಲ್ಲೆ ತಾಳಿಕೋಟಿ ಊರಿನ ರೈತ ಮನೆಯಲ್ಲಿ ಹತ್ತಿ ದಿಂಡು ತುಳಿದಾನ. ನೂರಾರು ವರ್ಷದ ಹಿಂದೆ ಗಾಡಿ ಕಟ್ಟಿಕೊಂಡು ರೈತ ಹತ್ತಿ ಮಾರಾಟ ಮಾಡುವುದಕ್ಕೆ ಸುರಪುರಕ್ಕೆ ಬಂದಾನ. ಮಾರವಾಡೆರಡ ತ್ಯಾಗ ತಂದು ಹತ್ತಿ ಮಾಲು ಹಾಕ್ಯಾನ. ಮಾರವಾಡೆರಡ ತ್ಯಾಗ ತಂದು ಹತ್ತಿ ಮಾಲು ಹಾಕ್ಯಾನ. ತೂಕ ಮಾಡ್ಸ್ಯಾನ 4 ಕುಂಟಲ್ 6 ಕುಂಟಲ್ ಕಲ್ಲು ಇಟ್ಟಾರಿನ್ನ. ತೂಕ ಮಾಡ್ಸ್ಯಾನ 4 ಕುಂಟಲ್ 6 ಕುಂಟಲ್ ಕಲ್ಲು ಇಟ್ಟಾರಿನ್ನ. ಹತ್ತಿ ದಿಂಡು ಮತ್ತಿಷ್ಟೊಜ್ಜಿಯೇ ಆಗ್ಯದ ಪೂರ್ಣ. ಮಾರ್ವಾಡಿ ಸಿಟ್ಟಿ ಗೆದ್ದು ರೈತನಿಗೆ ಬೆದರಿಶಾನ. ಹತ್ತಿ ದಿಂಡು ಬಿಚ್ಚಿ ನೋಡ್ಯಾರ ಹುಸೇನ್ ಸಾಹೇಬ ದೇವಾರ. ಪಂಜೆ ಇತ್ತು ಮಾರ್ವಾಡ್ಡೆ ಹಿಂಗಂತಾನ. ತೆಪ್ಪದಲ್ಲಿಟ್ಟು ನದಿಯಲ್ಲಿ ಬಿಟ್ಟು ಬಾ ಅಂತ ರೈತನಿಗೇಳಾನ. ತೆಪ್ಪದಲ್ಲಿಟ್ಟು ನದಿಯಲ್ಲಿ ಬಿಟ್ಟು ಬಾ ಅಂತ ರೈತನಿಗೇಳಾನ. ಆ ತಕ್ಷಣ ಕೃಷ್ಣ ನದಿಗೆ ಬಂದು ರೈತ ತೆಪ್ಪ ಮಾಡ್ಯಾನ. ಆ ತಕ್ಷಣ ಕೃಷ್ಣ ನದಿಗೆ ಬಂದು ರೈತ ತೆಪ್ಪ ಮಾಡ್ಯಾನ. ತೆಪ್ಪದಲ್ಲಿ ದೇವರ ಪಂಜವನ್ನು ಇಟ್ಟಾನ. ನನಗೆ ಸಲ್ಲುವುದಿಲ್ಲ ನದಿಯಲ್ಲಿ ಬಿಡಲಿಕ್ಕೆ ಬಂದಿನಿ ನಾನ. ಸಿರಿ ಸಂಪತ್ತು ಕೊಟ್ಟು ನನಗೆ ಆಶೀರ್ವಾದ ಮಾಡು ಅಂತ ಶರಣ ಹುಸೇನ್ ಸಾಹೇಬಗೆ ರೈತ ಬೇಡಿಕೊಂಡಾನ. ನಮಿಸಿ ನದಿಯಲ್ಲಿ ಬಿಟ್ಟಾನ ರೈತ ತೆಪ್ಪವನ್ನ. ನಮಿಸಿ ನದಿಯಲ್ಲಿ ಬಿಟ್ಟಾನ ರೈತ ತೆಪ್ಪವನ್ನ.
ಮುಂದ ಕೇಳ್ರಿನ್ನ, ಪಂಜೆ ನೀರೊಳು ಬಂತು ಶಳ್ಳಿಗೆ ಮಂಟಪತನ. ಮುಂದ ಕೇಳ್ರಿನ್ನ, ಪಂಜೆ ನೀರೊಳು ಬಂತು ಶಳ್ಳಿಗೆ ಮಂಟಪತನ. ಮೀನುಗಾರ ಅಲ್ಲಿ ಬಲಿ ಹಾಕಿಕೊಂಡು ಕುಂತಾನ. ಶರಣರ ಪಂಜೆ ಬಲಿಯೊಳು ಸಿಕ್ಕಿಕೊಂಡಿತು ಕೇಳ್ರಿ ಮಹಿಮೆಯನ. ಸುರಪುರ ರಾಜ ಮೊಂಡಗೈ ವೆಂಕಟಪ್ಪ ನಾಯ್ಕರಲ್ಲಿಗೆ ಮೀನುಗಾರ ಶರಣರ ಪಂಜ ತಂದಾನ. ನದಿಯಲ್ಲಿ ಸಿಕ್ಕಾದರಿ ಅಂತೇಳಿ ರಾಜರಿಗೊಪ್ಪಿಸೋಗ್ಯಾನ. ನದಿಯಲ್ಲಿ ಸಿಕ್ಕಾದರಿ ಅಂತೇಳಿ ರಾಜರಿಗೊಪ್ಪಿಸೋಗ್ಯಾನ. ಸುರಪುರದ ರಾಜ ದರ್ಬಾರದಲ್ಲಿ ಉಳಿದುಕೊಂಡ ಶರಣ. ಸುರಪುರದ ರಾಜ ದರ್ಬಾರದಲ್ಲಿ ಉಳಿದುಕೊಂಡ ಶರಣ. ವರ್ಷಕ್ಕೊಮ್ಮೆ ಜಾತ್ರೆ ಮಾಡುತ್ತಿದ್ರು ದರ್ಬಾರದಲ್ಲಿ ಇನ್ನ. ದರ್ಬಾರ ಗೋಡೆ ಕಟ್ಟಲಿಕ್ಕೆ ಬರುತ್ತಿದ್ರು ಐದಾರು ಜನ. ಬೋನಾಳ ಊರಿನಿಂದ ಗೋಡೆ ಕಟ್ಟುವುದಕ್ಕ ತಂದೆ ಮಗ ಹುಸೇನ್ ಸಾಬ ನಾ ಬಾಲಕ ಬರುತ್ತಿದ್ದರಿನ್ನ. ಬಾಲಕ ದೇವರ ಪಂಜ ನೋಡಿದ ಕೂಡಲೇ ಅಳುತ್ತಾ ಕುಂತಾನ. ಬಾಲಕ ದೇವರ ಪಂಜ ನೋಡಿದ ಕೂಡಲೇ ಅಳುತ್ತಾ ಕುಂತಾನ. ಆ ಬಾಲಕನ ಮೊಂಡಗೈ ವೆಂಕಟಪ್ಪ ನಾಯಕರು ನೋಡ್ಯಾರಿನ್ನ. ಆ ಬಾಲಕನ ಮೊಂಡಗೈ ವೆಂಕಟಪ್ಪ ನಾಯಕರು ನೋಡ್ಯಾರಿನ್ನ. ಅಳಬೇಡ ಊಟ ಮಾಡಂದರು ಹುಡುಗನ್ನ. ಬಾಲಕ ಊಟ ಮಾಡಲಿಲ್ಲ, ಏನು ಕೊಟ್ಟರು ಒಲ್ಲೆಂತಾನ. ದೇವರ ಪಂಜ ಬೇಕು ಅಂತ ಬೊಟ್ಟು ಮಾಡಿ ತೋರ್ಶಾನ. ಕೊಡ್ತೀನಳು ಬೇಡ ಅಂತ ರಾಜರು ಹೇಳ್ಯಾರಿನ್ನ. ಆಗ ನಾ ಬಾಲಕ ಅಳುವುದು ನಿಲ್ಲಿಶಾನ. ಆಗ ನಾ ಬಾಲಕ ಅಳುವುದು ನಿಲ್ಲಿಶಾನ. ಊರಿನ ಜನ ಬೋನಾಳದ ದೈವ ಬೆಟ್ಟ ಗೈರ ರಾಜರನ. ಊರಿನ ಜನ ಬೋನಾಳದ ದೈವ ಬೆಟ್ಟ್ಯಾಗ್ಯರ ರಾಜರನ. ಮೊಂಡಗೈ ವೆಂಕಟಪ್ಪ ನಾಯಕರು ಬೋನಾಳದವರನ್ನ ಕರೆದು ವರ್ತಮಾನವೆಲ್ಲ ತಿಳ್ಕೊಂಡಾರ ಸಂಪೂರ್ಣ. ಹುಸೇನ್ ಸಾಬನ ಬಾಲಕ ಬೇಡಿದಂತ ಆ ದೇವರ ಪಂಜೆ ಕೊಡುವುದಕ್ಕ ರಾಜರು ಒಪ್ಪಿದರು ಮನಪೂರ್ಣ. ಊರ ದೈವ ಬೋನಾಳಕ್ಕೆ ತಂದರು ದೇವರನ್ನ. ಊರ ದೈವ ಬೋನಾಳಕ್ಕೆ ತಂದರು ದೇವರನ್ನ. ಸಂಭ್ರಮ ಪೂರ್ಣ ಬೋನಾಳ ಸೀಮೆಗೆ ದೇವರನ್ನ ತಂದ ತಕ್ಷಣ. ಸಂಭ್ರಮ ಪೂರ್ಣ ಬೋನಾಳ ಸೀಮೆಗೆ ದೇವರನ್ನ ತಂದ ತಕ್ಷಣ. ಬಾಜಿ ಭಜಂತ್ರಿ ತಗೊಂಡು ಊರಿನ ಜನ ಊರ ದೈವ ದೇವರನ್ನು ಮೆರೆಸುತ್ತ ತಂದರ ಮುನ್ನ. 1 ಎಕರೆ ಹೊಲವನ್ನು ಕೊಟ್ಟರು ಸುರಪುರ ರಾಜರು. ಅದೇ ಜಾಗದಲ್ಲಿ ಮಸೀದಿ ಮಾಡ್ಯಾರ ನಿರ್ಮಾಣ. ಮಂಡಗೈ ವೆಂಕಟಪ್ಪ ನಾಯಕರ ಕಾಲದಲ್ಲಿ ಆಯ್ತು ಸ್ಥಾಪನಾ. ಮಂಡಗೈ ವೆಂಕಟಪ್ಪ ನಾಯಕರ ಕಾಲದಲ್ಲಿ ಆಯ್ತು ಸ್ಥಾಪನಾ. ಮಸೀದಿ ಒಳಗ ಹುಸೇನ್ ಸಾಹೇಬ ಶರಣ ಅಲ್ಲೇ ಉಳುದಾನ. ಮಸೀದಿ ಒಳಗ ಹುಸೇನ್ ಸಾಹೇಬ ಶರಣ ಅಲ್ಲೇ ಉಳುದಾನ. ವಿಧ ವಿಧ ಭಕ್ತಿ ಪೂಜೆ ಮಾಡುತ್ತ ಜನ ದೇವರಿಗೆ ನಡ್ಕೊಳ್ಳುತ್ತಾ ಇದ್ದರು ಭಕ್ತ ಜನ. ಮೊಹರಂ ತಿಂಗಳು ಬಂದಾಗ ಗುದ್ದಲಿ ಹಾಕ್ಯಾರ 1 ತಾರೀಖ್, ದೇವ್ರ ಕೂಡ್ಸ್ಯಾರ 5 ತಾರೀಖ್ ನಡೀತು ಆಚರಣ. 7 ತಾರೀಖು 9 ತಾರೀಖು ಜಾತ್ರೆ ನಡೀತು ಘನ. 7 ತಾರೀಖು 9 ತಾರೀಖು ಜಾತ್ರೆ ನಡೀತು ಘನ. ಮುಂದ ಕತಿಯನ್ನ ಕೇಳರಿ ಚಂದಮ್ಮಾಯಿಯ ಚರಿತ್ರೆಯನ್ನ. ಮುಂದ ಕತಿಯನ್ನ ಕೇಳರಿ ಚಂದಮ್ಮಾಯಿಯ ಚರಿತ್ರೆಯನ್ನ.
ತವರು ಮನಿ ಸುರಪುರ ತಾಲೂಕ ಬೋನಾಳ ಗ್ರಾಮ, ಚಂದಮ್ಮಾಯಿ ಗಂಡನ ಮನಿ ಗುಂಡಲಗೇರಿ ಗ್ರಾಮ. ಗಂಡ ಸ್ವಲ್ಪ ಅಡಮಟ್ಟಿದ್ದ, ಕತಲ್ ರಾತ್ರಿ ದಿನದಂದು ಸವಾರಿಗೆ ಬಿಡಬಾರ್ದು ಅಂತ ಬಾಗಲ ಹಾಕಿದ್ದ. ವರ್ಷು ಹಾಕಿಕೊಂಡು ಮಲಿಗ್ಯಾನ ಗಂಡ ಬಾಗಿಲ ಮುಂದ, ವರಸು ಹಾಕಿಕೊಂಡು ಮಲಿಗ್ಯಾನ ಗಂಡ ಬಾಗಿಲ ಮುಂದ. ಕೇಳ್ರಿ ಕೌತುಕ, ಚಂದಮ್ಮಾಯಿ ಮನೆಯಿಂದ ಹೊರ ಬಂದಾಳ ಕ್ಷಣಕ. ಕೇಳ್ರಿ ಕೌತುಕ, ಚಂದಮ್ಮಾಯಿ ಮನೆಯಿಂದ ಹೊರ ಬಂದಾಳ ಕ್ಷಣಕ. ರಾತ್ರಿ 1 ಗಂಟೆಗೆ ಬಂದಳ ಬೋನಾಳಕ್ಕ, ಅಗಸಿ ಮನೆಯವರ ಹೊಲದಾಗ ನಿಂತು ಹಕರಿ ಹೊಡುದಳ ಟೀಕಾ. ಎರಡು ಸಲ ಹಕರಿ ಹೊಡುದಾಗ ಕೇಳಿಸ್ಯಾದ ಊರ ದೈವಕ, ದೈವದವರು ಬಂದಾರ ಚಂದಮ್ಮಾಯಿ ಹತ್ತಿರಕ. ಸೇದೋ ಬಾವಿ ಜಳಕ ಮಾಡಿ ಮಸೀದಿಗೆ ಬಂದಳ ತಕ್ಷಣಕ, ಸೇದೋ ಬಾವಿ ಜಳಕ ಮಾಡಿ ಮಸೀದಿಗೆ ಬಂದಳ ತಕ್ಷಣಕ. ಅಣ್ಣ ತಂಗಿ ಹುಸೇನ್ ಸಾಹೇಬ ಚಂದಮ್ಮಾಯಿ ನೇಮದಿಂದ, ಅಣ್ಣ ತಂಗಿ ಹುಸೇನ್ ಸಾಬ ಚಂದಮ್ಮಾಯಿ ನೇಮದಿಂದ. ಹರಳಯ್ಯನ ಓಣ್ಯಾಗ ಸವಾರಿ ಹೊಂಟಾರ, ಸದರ ಕಟ್ಟಿ ನಿರ್ಮಾಣ ಆಗ್ಯಾದಲ್ಲಿ ಬೆಟ್ಟಿ ಕೊಟ್ಟಾರ. ಹಣಿ ಹೊಲದಾಗ ಚಂದಮ್ಮಾಯಿ ಹಕಾರಿ ಹೊಡೆದು ಸದರ ಕಟ್ಟಿಗೆ ಬೆಟ್ಟಿ ಕೊಟ್ಟು ಮುಂದ ಹೊಂಟಾರ. ಶರಣರ ದೇವರ ಸವಾರಿ ಸಂಭ್ರಮ ಭಾರಿ ಸಡಗರ, ಶರಣರ ದೇವರ ಸವಾರಿ ಸಂಭ್ರಮ ಭಾರಿ ಸಡಗರ. ದೇವರ ಮುಂದ ಉದ್ದಾನ ಹಿಡಿತಾನ ಅಬ್ದುಲ್ ಸಾಬು ಹುದ್ದಾರ, ದೇವರ ಮುಂದ ಉದ್ದಾನ ಹಿಡಿತಾನ ಅಬ್ದುಲ್ ಸಾಬು ಹುದ್ದಾರ. ದಫನದ ದಿನ ಚಲುವದೇರ ಓಣಿಯೊಳಗ ಸವಾರಿ ನಡುದಾರ, ದಫನದ ದಿನ ಚಲುವದೇರ ಓಣಿಯೊಳಗ ಸವಾರಿ ನಡುದಾರ.
ಸದರ ಕಟ್ಟಿಗೆ ಬೆಟ್ಟಿ ಕೊಟ್ಟು ಮುಂದ ನಡೆದಾರ. ನೇಮದಿಂದ ಊರು ದೈವ ಸಂಗಡ ಸರ್ವ ಜನರ. ಊರು ದೈವ ಕಲುತಾದ ಸಿದ್ದಪ್ಪ ಹವಲ್ದಾರರ ಮನೆ ಮುಂದ ಹೇಳದು ಕೇಳದು ನಡುದದ ಜೋರ. ಊರ ದೈವಕ ಅಣ್ಣ ತಂಗಿ ಆಶೀರ್ವಾದ ಮಾಡ್ಯಾರ. ಊರ ದೈವಕ ಅಣ್ಣ ತಂಗಿ ಆಶೀರ್ವಾದ ಮಾಡ್ಯಾರ. ದೈವದ ಅಪ್ಪಣಿ ತಗೊಂಡು ಅಣ್ಣ ತಂಗಿ ದಫನ ಕೊಂಟಾರ. ದೈವದ ಅಪ್ಪಣಿ ತಗೊಂಡು ಅಣ್ಣ ತಂಗಿ ದಫನ ಕೊಂಟಾರ. ಚಂದಮ್ಮಾಯಿ ತವರು ಮನೆಯವರಿಗೆ ಬೋನಾಳದಲ್ಲಿ ಜಾಗ ತೋರ್ಸಾಳ. ಚಂದಮ್ಮಾಯಿ ತವರು ಮನೆಯವರಿಗೆ ಬೋನಾಳದಲ್ಲಿ ಜಾಗ ತೋರ್ಸಾಳ. ಆವಾಗ ಅಲ್ಲಿ ಕಟ್ಟಿಸ್ಯಾರ ಎರಡು ಮನೆಗಳ. ತವರು ಮನೆಯವರಿಗೆ ಚಂದಮ್ಮಾಯಿ ಆಶೀರ್ವಾದ ಮಾಡ್ಯಾಳ. ಶರಣರ ಮಹಿಮೆಯ ಕತೆಗಳು ತಿಳಿಸ್ಯಾರ ಬೋನಾಳ ಕವಿಗಳು. ಕಲ್ಲಯ್ಯ ಗುತ್ತೇದಾರರು ಪದಗಳು ರಚನೆ ಮಾಡ್ಯಾರ. ಕವಿಗಳು ಹುಸೇನ್ ಸಾಹೇಬ ಶರಣರ ಆಶೀರ್ವಾದ ಪಡೆದಾರ. ಕವಿಗಳು ಹುಸೇನ್ ಸಾಹೇಬ ಶರಣರ ಆಶೀರ್ವಾದ ಪಡೆದಾರ.